ಫೋನ್ ತಗೋದ ಇದ್ರ ಬಗ್ಗೆ ಇದು ಸರ್ಚ್ ಮಾಡ್ತಾ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಪ್ಪ. ನನ್ನ ತವ್ರ ಮನ್ಯಾಗ ಮಾಡೋದು ಇದು ಫಸ್ಟ್ ಲಾಗ. ಅದಕ್ಕಾಗಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದ್ರೆ, ನನ್ನ ತವ್ರ ಮನೆದು ಮನೆ ಓಪ್ನಿಂಗ್ ಅದ. ಅದಕ್ಕಾಗಿ ನಾನು ಬಂದೀನಿ. ಯಾಕಂದ್ರೆ ಅಡ್ವಾನ್ಸೇ ಬರ್ಬೇಕಾಗ್ತದೆ ಅಂದ್ರೆ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಬೇರೆ ಇದ್ದಿರ್ತಾವಲ್ಲ, ನಮಗೇನೋ ಒಂಥರ ತವ್ರ ಮನೆಗೆ ಬರೋದಂದ್ರೆ ಏನೋ ಒಂಥರ ಖುಷಿ. ಅದಕ್ಕಾಗಿ ಮಾವಿನ ತೋರಣ ಬೇರೆ ಕಟ್ಬೇಕಲ್ಲ, ಅದಕ್ಕಾಗಿ ಮಾವಿನ ಎಲೆಗಳೆಲ್ಲ ಕಟ್ ಮಾಡ್ಕೊಳತ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ನಾಳೆನೇ ಅದ ಅಂತೇಳಿ ಎಲ್ಲ ಪ್ರಿಪ್ರೇಷನ್ ಇವತ್ತೇ ಮಾಡಿಟ್ರೆ ಜಲ್ದಿ ಆಗ್ತದೆ ಕೆಲಸ. ಅದಕ್ಕೆ ನಾಳೆ ಒಮ್ಮೆ ಮಾಡ್ತೀನಿ ಅಂತಂದ್ರೆ ಎಲ್ಲನೂ ಆಗಂಗಿಲ್ಲ. ಜದಕ್ಕೆ ಮತ್ತು ಮಂದಿನೂ ಸಂಬಂಧಿಕರಾಗಲಿ ಬೀಗರಾಗಲಿ ಎಲ್ಲರೂ ಬರೋದಂತೂ ಜೋರು ಇರ್ತದೆ. ನಾವು ಸಾಮಾನ್ಯವಾಗಿ ಮನ್ಯಾಗ ಏನೇ ಕೆಲಸ ಮಾಡಬೇಕು ಏನೇ ಆತಂದ್ರೆ ಒಂದೊಂದು ಥರ ಹಬ್ಬ ಹರಿದಿನನೇ ಅಂದ್ರೆ ಆ ಸಂಭ್ರಮನೇ ಕಾಣ್ತಿರ್ತದೆ. ಅದಕ್ಕಾಗಿ ಎಲ್ಲರೂ ಸೇರಿ ಮಾವಿನ ತೋರಣ ಕಟ್ಬೇಕಂತೇಳಿ ಮಾವಿನ ಎಲೆ ಕಟ್ ಮಾಡ್ಲಾತ್ತೀವಿ. ಇನ್ನೂ ಒಂದು ಏನಪ್ಪ ಅಂತಂದ್ರೆ ಸಂಜೆನೇ ಆಗಿತ್ತು. ಎಲ್ಲ ಬೀಗರಲ್ಲಿ ಸಂಬಂಧಿಕರಲ್ಲಿ ನಮ್ಮ ಅಕ್ಕ ತಂಗಿಯರಲ್ಲಿ ಎಲ್ಲ ಯಾರೇ ಆಗಲಿ ಎಲ್ಲರಿಗೇನೆ ಎಲ್ಲರೂ ಬಂದು ಕೂಡ್ತಿರ್ತಾರಲ್ಲ, ಒಂಥರ ಮಾತಾಡ್ಕೋತ ಕೆಲಸ ಮಾಡೋದೇ ಒಂಥರ ಏನೋ ಒಂಥರ ಚಂದ ಅನ್ನಿಸ್ತದೆ. ಮನ್ಯಾಗ ಎಲ್ಲರೂ ಒಂಥರ ಹಬ್ಬದ ವಾತಾವರಣನೇ ಕಳಿನೇ ಕಂಡು ಬಿಡ್ತದೆ ಅಲ್ಲಿ. ಇನ್ನು ಎಲ್ಲರೂ ಬಂದ ತಕ್ಷಣ ಮುಂಜಾನೆ ಎದ್ದ ತಕ್ಷಣ ನಾ ಆಗಲ್ಲ ಅಂತೇಳಿ ಅವ್ರವ್ರ ಕೆಲಸ ವಹಿಸ್ಕೊಂಡು ಬಿಟ್ರೆ ಕಾಯಿಪಲ್ಯ ಸೋಸೋರು ಕಾಯಿಪಲ್ಯ ಸೋಸ್ಲತ್ತಾರ, ಮಾತು ಹೇಳೋರು ಮಾತು ಹೇಳತ್ತಾರ, ಇನ್ನು ಕೆಲಸ ಮಾಡೋರು ಕೆಲಸ ಮಾಡತ್ತಾರ, ನಿಂತವ್ರು ನಿಂತಾರ, ಕುಂತವ್ರು ಕುಂತಾರ. ಮನೆ ತುಂಬ ಜನ ಒಂಥರ ನೋಡೋದೇ ಒಂಥರ ಚಂದ ಅನ್ನಿಸ್ತದೆ. ಮನೆ ತುಂಬ ಆ ಕಡೆ ಓಡಾಡೋದು, ಈ ಕಡೆ ಓಡಾಡೋದು, ಎಲ್ಲರೂ ಅವ್ರವ್ರ ಕೆಲಸ ಮಾತಾಡ್ಕೋತ ಎಲ್ಲ ಕಡೆ ನೋಡಿದ್ರು ಜನನೇ ಜನ. ಹಬ್ಬ ಒಂಥರ ಹಬ್ಬದ ವಾತಾವರಣ, ಮನ್ಯಾಗ ಏನೋ ಒಂಥರ ಖುಷಿ. ಎಲ್ಲರದು ಒಂಥರ ಕೆಲಸ ನಡೆದ್ರೆ ಈ ಪುಟಾಣಿಗಳ್ದು ಒಂಥರ ಕೆಲಸ ನಡೀತದೆ ನೋಡಿರಿ. ಅವ್ರಿಗೆ ಒಂಥರ ಜನರ ಮಧ್ಯೆ ಎಲ್ಲರ ಮಧ್ಯೆ ಒಂಥರ ಓಡಾಡೋದೇ ಒಂಥರ ಖುಷಿ. ನಾಳೆ ಮನೆಯೇ ಓಪ್ನಿಂಗ್ ಇರೋದ್ರಿಂದ ಕೆಲಸ ಬೇರೆ ಭಾಳ ಇರ್ತಾವಲ್ಲ, ಅದಕ್ಕಾಗಿ ರಾತ್ರಿನೇ ಎಲ್ಲ ರೆಡಿ ಮಾಡಿಡ್ಬೇಕಂತೇಳಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಆಲ್ರೆಡಿ ರೆಡಿ ಮಾಡಿಟ್ಟಿದ್ರು. ಎಲ್ಲ ಸಂತಿನೂ ಮುಗಿದಿತ್ತು. ಎಲ್ಲ ಮಾಡೋದು ಮಟ್ಟೋದು ಎಲ್ಲ ಪ್ರಿಪ್ರೇಷನ್ನ.
ಇನ್ನೊಂದೇನಂದ್ರೆ ಆ ಕಡೆ ಎಲ್ಲ ಕೆಲಸ ಮಾಡೋರು ಮಾಡತ್ತಾರ, ಇನ್ನೊಂದು ಕಡೆ ಎಲ್ಲ ಬಟ್ಟೆ ಪ್ಯಾಕಿಂಗ್ ಮಾಡ್ಲಾಕ ನಡೆಸ್ಬಿಟ್ರೆ ಈ ಕಡೆ. ಈ ಕಡೆ ನಮ್ಮ ಸಣ್ಣವಂತರು ಫುಲ್ ಮಜೋರ್ ಜಾ ಮಾತು ಹೇಳಿಬಿಟ್ಟಿದ್ರು. ಒಂದು ಕಡೆ ಮಾತು ಹೇಳಕತ್ಬಿಟ್ರೆ ಆ ಕಡೆ, ಯಾಕಂದ್ರೆ ಬಟ್ಟೆ ಪ್ಯಾಕಿಂಗ್ ನಾಳೆ ಬಂದವ್ರಿಗೆ ಬಟ್ಟೆ ಮಾಡ್ಲಕ್ಕ. ಇನ್ನು ಮುಂಜಾನೆ ಲಾಗ್ ಸ್ಟಾರ್ಟ್ ಆಯ್ತು. ಮತ್ತು ಏನಪ್ಪ ಅಂತಂದ್ರೆ ಎಲ್ಲರೂ ನಸುಕಿನಾಗ ಎದ್ದು ಕೆಲಸ ಮುಗಿಸ್ಕೊಂಡು ಇನ್ನು ಗೋಮಾತೆನ ಮನೆಯೊಳಗೆ ತೋ ಅಂದ್ರೆ ಕರ್ಸ್ಕೋಬೇಕಲ್ಲ. ಇನ್ನು ಗೋಮಾತೆನ ಮನೆಯೊಳಗೆ ಎಲ್ಲ ಕರ್ಕೊಂಡು ಸ್ವಲ್ಪ ಅದಕ್ಕೆ ದವಸ ಧಾನ್ಯಗಳನ್ನು ತಿನ್ನಿಸಿ ನಾವು ಹೋಮ ಬೇರೆ ಓದಿಸ್ಬೇಕಲ್ಲ, ಅದಕ್ಕಾಗಿ ಎಲ್ಲ ಹೋಮಕ್ಕೆ ಸ್ಟಾರ್ಟ್ ಮಾಡ್ಲಾತಿದ್ರು. ಇನ್ನು ಈ ಕಡೆ ಆ ಕಡೆ ಮನೆಯೊಳಗೆ ಹೋಮಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈ ಕಡೆ ಎಲ್ಲ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಲಾತಿದ್ರು. ಅವರೆಲ್ಲ ಮಿಕ್ಸಿಗೆ ಅದು ಇದು ಹಾಕ್ಕೊಡು ಅಂತೇಳಿ ಎಲ್ಲ ರೆಡಿ ಮಾಡ್ಲಾತಿದ್ದೆವು. ನಮ್ಮ ಪುಟಾಣಿಗಳು ಅವ್ರ ಮಾಮನ ಹತ್ರ ಆಡ್ಲತ್ತಿದ್ರು. ನಮ್ಮ ಮಾಯಲ್ಲೇ ಯಾಕೋ ಚೀಲ ಕಾಯ್ಕೋತ ಕೂತ್ಬಿಟ್ಟಿದ್ರು. ಇನ್ನು ಕಾಯಿಪಲ್ಯ ಎಲ್ಲ ಕಟ್ ಮಾಡಿಕೊಡೋದು ಮಾಡೋದು ನಡೆಸ್ಬಿಟ್ಟಿದ್ರು ಎಲ್ಲರೂ ಸೇರಿ. ಯಾಕಂದ್ರೆ ಸಾಮಾನ್ಯವಾಗಿ ನಾವು ಮನೆಯೊಳಗೆ ಒಬ್ಬೊಬ್ರು ಒಂದೊಂದು ಥರ ಕೆಲಸ ಹಂಚ್ಕೊಂಡ್ರೆ ಹೆಂಗಂದ್ರೆ ಸ್ಪೆಷಲಿ ಫಂಕ್ಷನ್ ಒಳಗೆ ಹೆಂಗಂದ್ರೆ ಕೆಲಸ ಜಾಸ್ತಿನೇ ಆಗಲ್ಲ, ಕಡಿಮೆ ಆಗಿಬಿಡ್ತದೆ. ಇನ್ನು ಬಾಗಿಲು ತೋರಣ ಎಲ್ಲ ಸ್ಟಾರ್ಟಿಂಗ್ ಅವ್ರಿಗೆಲ್ಲ ಕೆಲಸ ನಡೆಸ್ಬಿಟ್ರೆ ಅಂತೇಳಿ ನಾವು ಒಂದು ಕೆಲಸ ಮಾಡೋಣ ಅಂತೇಳಿ ಸ್ಟಾರ್ಟಿಂಗ ಬಾಗಿಲು ತೋರಣ ಬೇರೆ ಕಟ್ಟಬೇಕಲ್ಲ, ಅದಕ್ಕಾಗಿ ಬಾಗಿಲು ತೋರಣ ಕಟ್ಲಕ್ಕ ನಾನು ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಫಸ್ಟಿಗೆ ಈ ಥರ ಮನೆ ಲಕ್ಷಣ ಕಾಣೋದೇ ಸ್ಟಾರ್ಟಿಂಗ್ ಬರೋದು ಬಾಗಿಲ್ದಿಂತ್ರೇನೆಲ್ಲ. ಅದಕ್ಕಾಗಿ ಇದು ಸ್ಪೆಷಲ್ ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ತರ್ಬೇಕಂತ ಮನೆ ಹೆಣ್ಮಕ್ಳು ಅಂತ. ಅದಕ್ಕಾಗಿ ಸ್ಟಾರ್ಟಿಂಗ್ ಇಲ್ಲಿ ಬಾಗಿಲು ಬಾಸಿಂಗ್ ಕಟ್ಟಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡಿದೆವು ನಾವು. ಇನ್ನು ಹೋಮಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು, ಎಲ್ಲ ರೆಡಿ ಮಾಡ್ಬೇಕಲ್ಲ, ಅದಕ್ಕಾಗಿ ಅಪ್ಪ ಅಮ್ಮ ಅಪ್ಪ ಅವ್ವಾಗಿ ಹೋಮಕ್ಕೆ ಕೂಡಿಸ್ಬೇಕಂತೇಳಿ ಪೂಜೆಗೆ ಅವರೇ ಕುಂತು ಪೂಜೆ ಸ್ಟಾರ್ಟ್ ಮಾಡಿಬಿಟ್ರು. ಪೂಜೆ ಅಂತೂ ಭಾಳ ಚಂದ ಅಂದ್ರೆ ಭಾಳ ಸರಾಗವಾಗಿ ಭಾಳ ಅಂದ್ರೆ ಭಾಳ ಚಂದ ನಡೀತು.
ಯಜಮಾನಸ್ಯ ದಂಪತಿ ಸಕಲ ಸೌಭಾಗ್ಯ ದ್ರವ್ಯಾಣಿ ಧಾರಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಸಕಲ ಸೌಭಾಗ್ಯ ದ್ರವ್ಯಾಣಿ ಧಾರಯಾಮಿ ಗಂಧದ್ವಾರಾಂತರಾಧುರಯಾಮಿ ನಿತ್ಯಪುಷ್ಪಾಂ ಪರಿಶಯೇ ದಿವ್ಯ ಪರಿ
ಯಾಕ?
ಸಕಲ ಸೌಭಾಗ್ಯ ದ್ರವ್ಯಾಣಿ ಧಾರಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಹಾಕೋರಿ ಇದು.
ಕರ್ಕೊಂಬರ್ರಿ,
ನೀನು
ಕರ್ಕೊಂಬರ್ರಿ, ಕಡೆ ಕರ್ಕೊಂಬರ್ರಿ.
ಕುಕರ.
ಬಸ್.
ಯಾಕ ಯಾಕ?
ಮೊದಲು ನೀವು ಹಾಕ್ರಿ, ಜೊತೆ ಬರ್ರಿ, ಫೋಟೋ ತೆಗಿತಾರೆ. ಸಕಲ ಸೌಭಾಗ್ಯ ದ್ರವ್ಯಾಣಿ ಧಾರಯಾಮಿ ಪುಷ್ಪೈಃ ಪೂಜಯಾಮಿ. ಮತ್ತೆ ನೆನಪಾಯ್ತಾನಂತೀನಿ. ಪುಷ್ಪಮಾಲಿಕಾ ಧಾರಯಾಮಿ ಸಕಲ ಸೌಭಾಗ್ಯ ದ್ರವ್ಯಾಣಿ ಧಾರಯಾಮಿ ಕಂಕಣಧಾರಣ ಪೂಜನಂಚ ಕರಿಷ್ಯೆ. ಭದ್ರಂ ಕರ್ಣೇ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ. ಹಿಂಗ್ ಕಟ್ರಿ. ಹಾ. ಭದ್ರಂ ಕರ್ಣೇ ಶೃಣುಯಾಮ ದೇವಾಃ ಭದ್ರಂ. ಹಿಂಗ್ ಬರ್ಬೇಕು ನೀವು. ಫುಲ್ ಚಂದ ಬರ್ಬೇಕು ಫೋಟೋ ತೆಗಿ. ಫೋಟೋ ಅದ್ನ ಯಾರು ಕುಡಿ ಕುಡಿ ಮ್ಯಾಲ ಬರ್ರಿ, ಕುಡಿ ಮ್ಯಾಲ ಬರ್ರಿ.
ಯಾಕ ಆಯ್ತು.
ಹಾ, ಕಟ್ರಿ. ಓಂ ಭದ್ರಂ ಕರ್ಣೇ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಪ್ರಸೇಮ ದೇವಹಿತಂ ಯದಾಯುಃ. ಮ್ಯಾಲ್ ತೋರ್ ದಾರ ಕಂಕಣಧಾರಣ ಮುಹೂರ್ತಸ್ಸ ಮುಹೂರ್ತೋಸ್ತು ಸುಪ್ರತಿಷ್ಠಿತ. ಮ್ಯಾಲ್ ದಾರ ಮ್ಯಾಲ್ ತೊಗೊಂಡ್ ಕಟ್ರಿ.
ಯಾಕ ಆಯ್ತು.
ಸಕಲ ಸೌಭಾಗ್ಯ ದ್ರವ್ಯಾಣಿ ಧಾರಯಾಮಿ.
ತಣ್ಣೀರ್ ಮಾಡ್ಬಿಡ್ತೀನಿ.
ಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟವಾಗಂ ಸುಸ್ಥಿರಮಹೇ ಪ್ರಸೇಮ ದೇವಹಿತಂ ಯದಾಯುಃ. ಕಂಕಣಧಾರಣ ಮುಹೂರ್ತಸ್ಸ ಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಪ್ರಥಮೇನಃ ಗುರುಗಣಪತಿ ಪ್ರಾರ್ಥನಂಚ ಕರಿಷ್ಯೆ. ಪ್ರಥಮೇನಃ ಗುರುಗಣಪತಿ ಪ್ರಾರ್ಥನಂಚ ಕರಿಷ್ಯೆ.
ಬರ್ತದಿಲ್ಲ.
ಕೈ ಮುಗಿರಿ. ನಿಮ್ಮ ಮನೆ ದೇವರ ಹೆಸರು ಹೇಳ್ರಿ. ಮತ್ತ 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 ಸಕಲ ಸೌಭಾಗ್ಯ ದ್ರವ್ಯಾಣಿ ಧಾರಯಾಮಿ. ಕೈ ಮುಗಿರಿ, ಮನೆ ದೇವ್ರ ಧ್ಯಾನ ಮಾಡ್ರಿ. ಓಂ ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಪರಮೇಶ್ವರ ಗುರುಭ್ಯೋ ನಮಃ. ಓಂ ಧ್ರುವಂ ದೇವಾಜಾವರುಣೋ ಧ್ರುವಂ ದೇವಾ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಆಚಮ್ಯ ಪ್ರಾಣಾಯಾಮೇ ವಿನಿಯೋಗಃ. ಓಂ ಆತ್ಮನೇ ಸ್ವಾಹ, ಅಂತರಾತ್ಮನೇ ಸ್ವಾಹ.
ಎಲ್ಲಿ ನೋಡು.
ಪರಮಾತ್ಮ ದ್ವಿತೀಯ ಶ್ರೀ ಶ್ವೇತವಾರಹಕಲ್ಪೆ ವೈವಸ್ವತಾನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋ ದಕ್ಷಿಣದಿಕ್ಪಾದೆ ವ್ಯಾವಹಾರಿಕೆ ಚಾಂದ್ರಮಾನೆ ಮಹಾನೀರಾಜನಾನಂತರಣ ನಾನಾವಿಧ ಪರಿಮ
ಅಲ್ಲ, ಅಣ್ಣ ನೋಡು, ಅಣ್ಣ ಕರ್ಕೊಂಡು ಹೋಗು.
ದಿಕ್ಪಾಲಕದೇವತಾಭ್ಯೋ ನಾಮಾರ್ಚನೆ ವಿನಿಯೋಗಃ. ಓಂ ಇಂದ್ರಾಯ ನಮಃ, ಅಗ್ನಯೇ ನಮಃ, ಯಮಾಯ ನಮಃ, ನರ್ತಕೆ ನಮಃ, ವರುಣಾಯ ನಮಃ, ವಾಯವೇ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ.
ಇಲ್ಲಪ್ಪ, ಇಲ್ಲ ಇಲ್ಲಪ್ಪ, ಇಲ್ಲ ಮಗ, ದಸ್ತಿಲ್ಲ ಬೇಟ.
ದಿಕ್ಪಾಲಕದೇವತಾಭ್ಯೋ ನಮಃ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಅಭಿಮುಖೇ ಕರೋಮಿ.
ಏ, ಅಲ್ಲಿ ಹೋಗು ಅಣ್ಣ, ದುಕಾನ್ಗೆ ಹೋಗಿ, ದುಕಾನ್ ಪೈಸಾ ತಗೊಂಡು ಹೋಗು. ಪೈಸಾ ಇಲ್ಲ ನೋಡು, ಪೈಸಾ ಇಲ್ಲ, ಪೈಸಾ. ಹಾ, ಅಣ್ಣ ಹೋಗಿ, ಅಣ್ಣ ಕೊಡು, ಅಣ್ಣ ಕೊಡು, ಹೋಗ ಅಣ್ಣ, ನಿನ್ನ ಹೋಗಿ.
ಓಂ ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸಂಪೂರ್ಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.
ನಡೀತಾರ್ರಿ ಅಪ್ಪರ.
ಹಾ, ಸಂಪೂರ್ಣ.
ಇನ್ನು ಈ ಕಡೆ ಅಡುಗೆ ಮಾಡ್ಲಿಕ್ಕೆಲ್ಲ ಚಪಾತಿ ಮಾಡ್ಲಿಕ್ಕೆ ಪ್ರಿಪ್ರೇಷನ್ ನಡೆಸ್ಬಿಟ್ರೆ ಎಲ್ಲ. ನಮ್ಮ ಮಾಯಿ ಎಲ್ಲ ಅವ್ರ ಮುಂದೆ ಕೂತ್ಬಿಟ್ಟಿದ್ರು. ಹಿಟ್ಟು ಮಾಡೋರ ಮುಂದೆ, ಹಿಟ್ಟು ನಾದೋರ ಮುಂದೆ ಎಲ್ಲ ಹಿಟ್ಟು ಸೋಸ್ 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 ಕೊಡೋದು. ಸಾಮಾನ್ಯವಾಗಿ ಸಿಟಿ ಒಳಗೆ ಹೆಂಗತ್ತಂದ್ರೆ ಎಲ್ಲ ಅಮೌಂಟ್ ಕೊಟ್ಟೆ ಎಲ್ಲ ಅವ್ರ ಕಡೆನೇ ಮುಗಿಸ್ಬಿಟ್ಟಿರ್ತಾರೆ. ಹಳ್ಳಿ ಒಳಗೆ ಹಂಗೆ ಇರಂಗಿಲ್ಲ, ಎಲ್ಲರೂ ಪ್ರತಿಯೊಬ್ಬರು ಮನೆಗೂ ಅವ್ರ ಫಂಕ್ಷನ್ಗೆ ಇವರು, ಇವ್ರ ಫಂಕ್ಷನ್ಗೆ ಅವರು ಓಡಾಡಿ ಓಡಾಡಿ ಮಾಡ್ತಿರ್ತಾರೆ. ಇಲ್ಲಿ ಯಾರೂ ದುಡ್ಡು ಕೊಟ್ಟು ಹಚ್ಚಂಗೇನಿಲ್ಲ. ಒಂದು ವೇಳೆ ಅನಿವಾರ್ಯ ಐತಂದ್ರೆ ಅಷ್ಟೇ ಹಚ್ತಾರೆ. ಇನ್ನು ನಾವು ಬಾಗಿಲ್ಕೆಲ್ಲ ಇಲ್ಲಿ ತೋರಣ ಕಟ್ಟಿ ಸ್ವಲ್ಪ ಗೇಟಿಗೆ ಹಾಕ್ಬೇಕಂತೇಳಿ ರಾತ್ರಿ ಎಲ್ಲ ಇದು ಮಾಡೋಕ್ಕಾಗಿರ್ಲಿಲ್ಲ ಚೆಂಡು ಹೂವು. ಈಗ ಪೋಣಿಸ್ಲಕತ್ಬಿಟ್ರೆ ಇನ್ನೊಂದು ಕಡೆ ಆ ಕಡೆ ಅಡಿಗೆ, ಈ ಕಡೆ ಪೂಜೆ, ಇನ್ನೊಂದು ಕಡೆ ಹೂವು ಕಟ್ಟೋದು, ಎಲ್ಲ ಪ್ರಿಪ್ರೇಷನ್ ಜೋರು ನಡೆದ್ಬಿಟ್ರೆ ಮನ್ಯಾಗ. ಇನ್ನು ಹೋಮ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಇನ್ನೊಂದು ಏನಪ್ಪ ಅಂತಂದ್ರೆ ಮನೆಯವರೇ ಕೆಲಸ ಮಾಡೋದ್ರಾಗಿಂತ ಏನೂ ಅಷ್ಟು ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಕೆಲಸದ ಜೊತೆಗೆ ಫೋನ್ ಹಿಡ್ಕೊಂಡು ತಿರ್ಗಾಡೋಕೆ ಆಗಂಗಿಲ್ಲ. ಅದಕ್ಕಾಗಿ ಎಷ್ಟಾಯ್ತು ಅಷ್ಟರ ಮಟ್ಟಿಗೆ ಅಟ್ಟೆ ವಿಡಿಯೋ ಮಾಡ್ದೆ ನಾನು. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಕೆಲಸನೇ ಜಾಸ್ತಿ ಇತ್ತು. ಎಷ್ಟು ಮಾಡಿದ್ರು ಕೆಲಸ ಸಾಲದೆ ಅನ್ನಂಗಾಗಿತ್ತು. ಯಾವ ಕಡೆ ಆಗನ ಈ ಕಡೆ ಓಡಾಡೋದು, ಈ ಕಡೆ ಆಗನ ಆ ಕಡೆ ಓಡಾಡೋದು, ಒಂದಿಲ್ಲಾರ ಒಂದು ಕಡೆ ಓಡಾಡ್ಲಿಕ್ಕೆ ಆಗ್ಬಿಟ್ಟಿತ್ತು. ಅದಕ್ಕಾಗಿ ಇನ್ನು ಎಲ್ರಿಗೆ ಭಾಳ ದಿನದಾಗ ತವ್ರ ಮನೆಯಿಂದ ಗಂಡನ ಮನೆ, ಗಂಡನ ಮನೆಯಿಂದ ತವ್ರ ಮನೆಗೆ ಬಂದಿರ್ತೀವಲ್ಲ ನಾವು. ಯಾಕಂದ್ರೆ ಜಾಸ್ತಿ ಎಲ್ಲ ಹೋಗೋ ಎಲ್ಲೂ ಹೋಗೋಕ್ಕಾಗಂಗಿಲ್ಲ, ಬರೋಕ್ಕಾಗಂಗಿಲ್ಲ, ಮನೆ ಒಳಗೆ ಕುಂತು ಆ ಕಡೆ ಹೋಗ್ಬೇಕಾಗಿರ್ತದೆ. ಅದಕ್ಕಾಗಿ ಎಲ್ಲರೂ ಸಿಕ್ಕಿದ್ರು ಅಂತೇಳಿ ಅವ್ರ ಜೊತೆನೇ ಸ್ವಲ್ಪ ಮಾತಾಡ್ಕೋತ ನಿಂತ್ಬಿಟ್ಟಿದ್ದೆ ನಾವು. ಯಾಕಂದ್ರೆ ಎಲ್ಲರಿಗೆ ಒಂಥರ ಜೊತೆ ಮಾತಾಡೋದಾಗಲಿ, ಸಾಮಾನ್ಯವಾಗಿ ಹೆಂಗಂದ್ರೆ ಯಾರ ಜೊತೆ ಏನಾದರೂ ನಾವು ಕೇಳಿದ್ರೆ ಮಾತಾಡೋದು ಒಂಥರ ಖುಷಿ. ಇಲ್ಲೊಂದು ಏನೋ ಹೊಸ ಫೋನ್ ಸಿಕ್ಕಿತ್ತು ಅಂತೇಳಿ ಅದೇ ಸ್ವಲ್ಪ ನೋಡ್ಕೊಂಡು ಕೂತಿದ್ದೆವು. ಪೂರ್ತಿ ಸಣ್ಣದೊಂದು ಸಣ್ಣದಿತ್ತು, ಭಾಳ ಅಂದ್ರೆ ಭಾಳ ಚಿಕ್ಕದು. ಅದೇನು ಫೋನ್ ಕೈಯಾಗೂ ಹಿಡಕ್ಕೆ ಬರೋಂಗಿಲ್ಲ, ಅಷ್ಟು ಸಣ್ಣದಂದ್ರೆ ಸಣ್ಣದು. ನಾವು ಒಂದು ಟೈಮು ನೋಡಿರಲಿಲ್ಲಲ್ಲ, ಅದು ಎಲ್ರಿಗೂ ತೋರ್ಸೋಣ ಒಂಥರ ಶಾಕ್ ಆಗ್ಲತ್ತಿದ್ರು ಆ ಫೋನ್ ನೋಡಿ. ನಾನು ಫುಡ್ ಫೋನ್ ಹಿಡ್ಕೊಂಡು ನೋಡಿ ಎಲ್ರಿಗೂ ತೋರಿಸ್ಲಾತಿದ್ದೆ ಹಾಗೆ ತಿರುಗಾಡಿ. ಯಾಕಂದ್ರೆ ಅದು ಫೋನ್ ನೋಡೋದೇ ಫಸ್ಟ್ ಟೈಮ್, ಎಲ್ಲೂ ನೋಡಿರಲಿಲ್ಲ ಅಷ್ಟಿಷ್ಟು ಫೋನ್ ನಾನು ಫಸ್ಟ್ ಟೈಮ್ ನೋಡ್ಲತ್ತಿದ್ನಲ್ಲ, ಒಂಥರ ಅದು ಕೈಯಾಗ ಹಿಡ್ಕೊಳಕ್ಕೆ ಒಂಥರ ಏನೋ ಖುಷಿ ಅನ್ಸ್ಲತ್ತಿತ್ತು. ಅದ್ರ ಜೊತೆಗೆ ಮತ್ತಿನ್ನು ಹೋಮ ಎಲ್ಲ ಮುಗೀತು. ಹೋಮ ಎಲ್ಲ ಮುಗಿದ್ಮ್ಯಾಗ ನಾವು ರೆಡಿ ಆದೆವು. ಮೊದಲಿಗೆ ರೆಡಿ ಆಗಿದ್ದೆವು. ರೆಡಿ ಆದ್ಮೇಲೆ ಮತ್ತೆಲ್ಲ ಪ್ಲಾ ಅಂದರೆ ಎಲ್ಲ ಮೈ ಬೇರೆ ಬಂದಿದ್ರಲ್ಲ, ಆ ಪೂಜೆ ಸ್ಟಾರ್ಟ್ ಆಯ್ತು. ಆಮೇಲೆ ಒಂದು ಕಡೆ ಆಮೇಲೆ ಮತ್ತೆ ಲಕ್ಷ್ಮಿ ಕೂಡ್ಸೋದು ಎಲ್ಲನೂ ಒಟ್ಟಿಗೆ ಪೂಜೆ ಸ್ಟಾರ್ಟ್ ಆಗಿಬಿಟ್ಟು ಹೋಮ ಎಲ್ಲ ಕಂಪ್ಲೀಟ್ ಆದ್ಮ್ಯಾಗ ಆಮೇಲೆ ಈ ಪೂಜೆ ಸ್ಟಾರ್ಟ್ ಆಯಿತು. ಯಾಕಂದ್ರೆ ಮನೆ ತುಂಬ ಹೋಮ ಓದಿಸೋದ್ರಿಂದಾಗಲಿ, ಯಾವುದೇ ಒಂದು ಚಿಕ್ಕ ಪುಟ್ಟ ಪೂಜೆ ಮಾಡೋದಾಗಲಿ ಒಂಥರ ಮನಸ್ಸು ಶಾಂತಿ ಆಗ್ತಿರ್ತದೆ. ಯಾಕಂದ್ರೆ ಈ ಮನೆ ಸ್ಟಾರ್ಟಿಂಗ್ ಓಪ್ನಿಂಗ್ ಮಾಡೋದ್ರ ಜೊತೆಗೆ ಎಲ್ಲ ಪೂಜೆಗಳಿದ್ರು ಒಂಥರ ಮನ್ಸಿಗೂ ನೆಮ್ಮದಿ ಅನ್ನಿಸ್ತದೆ ಅಂಥೇಳಿ ಎಲ್ಲ ಕಡೆಯೂ ಪೂಜೆದು ಪ್ರಿಪ್ರೇಷನ್ ಸ್ಟಾರ್ಟ್ ಆಯಿತು. ಇನ್ನು ಎಲ್ಲನೂ ಕೆಲಸ ಹಾಗೆ ಕಂಟಿನ್ಯೂ ನಡೆದಾವ. ಸಾಮಾನ್ಯವಾಗಿ ಮಕ್ಳಿಗೆ ರೆಡಿ ಮಾಡಿ ನಾವು ರೆಡಿ ಆದ್ಮ್ಯಾಗ ಚಲೋ ಅನ್ನಿಸ್ತದೆ. ಇಲ್ಲ ಅಂತಂದ್ರೆ ನಮಗೆ ರೆಡಿ ಆಗ್ಲಿಕ್ಕೂ ಬಿಡಲ್ಲ, ಈ ಕಡೆ ತಾವು ರೆಡಿ ಆಗಂಗಿಲ್ಲ. ಅವ್ರಿಗೆ ರೆಡಿ ಮಾಡಿ ನಾವು ಹೊರಗೆ ಅವರಿಗೆಲ್ಲ ಹೊರಗೆ ಕಳಿಸ್ಬಿಟ್ರೆ ತಮ್ಮ ತಾವು ಆಟ ಆಡ್ಕೋತ ಕುಂದಿರ್ತಾರೆ ಅಂತೇಳಿ ಅವರಿಗೆಲ್ಲ ರೆಡಿ ಮಾಡಿ ಆಮೇಲೆ ನಾವು ರೆಡಿಯಾಗಿ ಕೆಲಸ ಸ್ಟಾರ್ಟ್ ಮಾಡಿದೆವು. ನಮಗೆ ಸ್ವಲ್ಪ ರೆಡಿ ಆಗ್ಲಕ್ಕ ಲೇಟ್ ಆದರೂ ನಡೀತದೆ, ಆದ್ರೆ ಮಕ್ಳಿಗೆ ರೆಡಿ ಮಾಡಿಬಿಟ್ರೆ ತಮ್ಮ ಮಟ್ಟಕ್ಕೆ ತಾವು ಹೊರಗೆ ಆಡ್ತಾರೆ ಅಂತ. ನಾವು ಮಧ್ಯಾಹ್ನ ಊಟದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನೈಟದ್ದು ಅಷ್ಟೇ ವಿಡಿಯೋ ಮಾಡಿ ಮಾಡೋಕ್ಕಾಯ್ತು. ಯಾಕಂದ್ರೆ ಮಳೆ ಅಂದ್ರೆ ಭಾಳ ಅಂದ್ರೆ ಭಾಳ ಜೋರು ಬತ್ತು ಮಳೆ. ಎಲ್ರಿಗೂ ಊಟಕ್ಕೆ ಕೊಡೋದಾಗಲಿ ಎಲ್ಲ ಅದಕ್ಕೆ ಟೈಮ್ ಹೋಯ್ತು. ಯಾಕಂದ್ರೆ ನಿಂದ್ರಕ್ಕೂ ಟೈಮ್ ಇರಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೆವು ನಾವು. ಆ ಟೈಮಿಗೆ ಏನು ವಿಡಿಯೋ ಒಂದು ಜರನೂ ಮಾಡೋಕ್ಕಾಗಲಿಲ್ಲ. ಕೆಲಸ ಜಾಸ್ತಿ ಇದ್ದ ಸಂಬಂಧ ಪೂರ್ತಿ ವಿಡಿಯೋ ಮಾಡ್ಲಕ್ಕೂ ಆಗಲಿಲ್ಲ ಕೆಲಸ. ಅದಕ್ಕಾಗಿ ಆದಷ್ಟು ವಿಡಿಯೋ ಮಾಡಿ ಇಲ್ಲಿಗೆ ಲಾಗ್ನ ಕಂಪ್ಲೀಟ್ ಮಾಡಿದೆ.